Hello family, welcome back to my YouTube channel. I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ. ಎಸ್, ನಾನು ತುಂಬ ಚೆನ್ನಾಗಿದ್ದೀನಿ. ಇದು ಬುಧವಾರದ ಈವ್ನಿಂಗ್ ವ್ಲಾಗ್. ಸೊ ಈವ್ನಿಂಗ್ ಊಟಕ್ಕೆ ತಿಳಿ ಸಾಂಬಾರು ಮತ್ತು ಅನ್ನ ಮಾಡೋಣ ಅನ್ಕೋತಾ ಇದ್ದೆ. ಸೊ ಸೈಡ್ಸಿಗೆ ಸ್ಟಾರ್ಟರ್ ಏನಾದರೂ ಬೇಕು ಅಂತ ಅನಿಸ್ತಿತ್ತು. ಹಾಗಾಗಿ ಕಬಾಬ್ ಮಾಡಿ ತುಂಬ ದಿನ ಆಗಿತ್ತು. Chicken kabab, ಚಿಕನ್ ತೊಗೊಬಂದಿದ್ರು ಮನೇಲಿ. Chicken kabab ಯಾವುದೇ ರೀತಿ ಚಿಕನ್ ಅಂದರೆ ಹೊರ್ಗಡೆ ಪ್ಯಾಕೆಟ್ ಪೌಡರ್ಸ್ ಅದೆಲ್ಲನೂ ಇಲ್ದಿರ ಹೇಗೆ ನಾವು ಮನೇಲೇ ನ್ಯಾಚುರಲಾಗಿ ಮಾಡ್ಬೋದು ಅಂತ ಇವತ್ತು ಮಾಡ್ಕೋತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೂ ಬೇಡ. Two spoon ginger garlic paste, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಎರಡು ಸ್ಪೂನ್ ಅಚ್ಕಾರದ ಪುಡಿ, ಚಿಟಿಕೆ ತಕ್ಕಷ್ಟು ಉಪ್ಪು, ಮತ್ತು ಕಾರ್ನ್ಫ್ಲೋರ್ ಮೈದಾ ಎರಡು ಎರಡು ಸ್ಪೂನು, ಜೊತೆಗೆ ಎರಡು ಮೊಟ್ಟೆ, ಇಷ್ಟೇ ಬೇಕಾಗುತ್ತೆ. ಸ್ವಲ್ಪ ಕಸ್ತೂರಿ ಮೆಂತ್ಯ ಟೇಸ್ಟಿಗೆ. ಖಾರ ಮತ್ತು ಉಪ್ಪು ನಿಮಗೆ ಹೇಗೆ ಬೇಕು ಹಾಗೆ ಹಾಕೋಬೋದು. ಅಂದರೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ತಿನ್ನೋರಾದರೆ ಕಡಿಮೆ ಹಾಕ್ಕೊಳ್ಳಿ. ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ವಾಟರ್ ಆ್ಯಡ್ ಮಾಡಬಾರ್ದು, ಮೊಟ್ಟೆ ಹಾಕಿರ್ತೀವಲ್ಲ, ಸೊ ಅದರಲ್ಲೇ ವಾಟರ್ ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಯಾವಾಗಲೂ ಕಬಾಬ್ ಮಾಡಬೇಕು ಅಂದರೆ ಆಲ್ಮೋಸ್ಟ್ ಈ ಥರ ಫಾರ್ಮೆಟಲ್ಲೇ ಮಾಡ್ಕೋತಾ ಇದ್ದೀನಿ. ನಾನು ಈ ಥರ ಮಾಡ್ತಿ ಕಬಾಬ್ ಮಾಡ್ಕೋತಾ ಇದ್ದೆ. ಮಾಡ್ಕೋತಿದ್ದಂಗೆ ನನ್ನ ಮಗಳು ಬಂದಳು, ಅಮ್ಮ ನಾನು ಕೂತ್ಕೋಬೇಕು ಕಟ್ಟೆ ಮೇಲೆ ಅಂತ. ಅವಳಿಗೆ ಹೇಗೆ ಅಂದರೆ ನಾನು ಅಡುಗೆ ಮನೇಲಿದ್ದರೆ ಅವಳು ಕಟ್ಟೆ ಮೇಲೆ ಕೂತಿರಬೇಕು, ಆವಾಗ ಅವಳಿಗೆ ಖುಷಿ. ಇಲ್ಲ ಅಂತಂದರೆ ಬೈತಾ ಇರ್ತಾಳೆ, ನನ್ನ ಆಟಾಡ್ಸೋದಿಲ್ಲ, ನನ್ನ ಜೊತೆ ಆಟಾಡು ಬಾ ಆಟಾಡು ಬಾ ಅಂತ ಹೇಳ್ತಾ ಇರ್ತಾಳೆ. ನಾನು ಈ ಕಡೆ ಅಡುಗೆನೂ ಮಾಡೋಕ್ಕಾಗೋದಿಲ್ಲ, ಈ ಕಡೆ ಅವಳನ್ನ ಆಟಾಡ್ಸ್ದಂಗೂ ಇರೋದಿಲ್ಲ. ಪಾಪ ಅವಳಿಗೂ ಕೂಡ ನಾವು ಬೈಯೋಕ್ಕಾಗಲ್ಲ, ಯಾಕಂತಂದರೆ ಮಾರ್ನಿಂಗಿಂದ ಅವಳ ಜೊತೇಲಿ ಇರೋಲ್ಲ, ಕೆಲ್ಸಕ್ಕೆ ಬಂದುಬಿಟ್ಟಿರ್ತೀನಿ. ಸಿಗೋದೇ ನೀವು ನೈಟಲ್ಲಿ ನೈಟಲ್ಲಿ ಒಂದು ಎರಡರಿಂದ ಮೂರು ಅವರ್ ಆಮೇಲೆ ಮಲಗಿಬಿಡ್ತೀವಿ. ಸೊ ಅಟ್ಲೀಸ್ಟ್ ಸಿಗೋ ಟೈಮಲ್ಲಾದರೂ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ ನಾನು. ಸೊ ನಾನು ಕಬಾಬ್ ಮಾಡ್ತಾ ರೆಡಿ ಮಾಡ್ತಾಯಿದ್ದೆ, ಅವಳು ಚಿಕನೆಲ್ಲ ತೆಗೆದು ತೆಗೆದು ಹಾಕೋದಕ್ಕೆಲ್ಲ ನಂಗೆ ಹೆಲ್ಪ್ ಮಾಡ್ತಾಯಿದ್ಲು. ಸೊ ಈ ಥರ ಟೈಮಲ್ಲಿ ನಾನು ಅವಳ ಜೊತೆ ಮಾತಾಡಿಕೊಂಡು ಬೆಳಗ್ಗೆಯಿಂದ ಏನು ಮಾಡ್ತಿದ್ದೆ ಅಮ್ಮು, ಹೇಗೆ ಎತ್ತ, ಸೊ ಅದನ್ನೆಲ್ಲ ಮಾತಾಡ್ಕೊಂಡು ಮಾಡ್ತಾಯಿದ್ವಿ. ಸೊ ಅವಳಿಗೆ ಈ ಥರ ನಾನು ಅಡುಗೆ ಮಾಡುವಾಗ ಅಥವಾ ಏನಾದರೂ ಕೆಲಸ ಮಾಡುವಾಗ ಬಂದು ನನ್ನ ಜೊತೆ ಇನ್ವಾಲ್ವ್ ಆಗಿ ಅವಳು ಕೆಲಸ ಮಾಡೋಕ್ಕೆ ತುಂಬ ಇಷ್ಟಪಡ್ತಾಳೆ. ಏನೇ ಆಗಲಿ ಮಕ್ಕಳಿಗೆ ಆದಷ್ಟು ಫೋನು ಮತ್ತು ಟಿ ವಿ ಅನ್ನೋದಕ್ಕಿಂತ ಈ ರೀತಿ ಅವ್ರಾಗ ಅವರೇ ಬಂದು ಸ್ವತಃ ಈ ಥರ ಮಿಂಗಲ್ ಆಗೋದು ತುಂಬ ಖುಷಿ ಕೊಡುತ್ತೆ. ಯಾಕಂತಂದರೆ ಈಗಿನ ಕಾಲದ ಮಕ್ಕಳು ಎವ್ರಿ ಟೈಮ್ ಫೋನಲ್ಲಿ ಗೇಮ್ಸ್ ಆಡೋದು. ಈವನ್ ನನ್ನ ಮಗಳು ತುಂಬ ಅಡಿಕ್ಟ್ ಆಗಿದ್ಲು ಫೋನ್ಗೆ ಒಂದು ಟೂ ಇಯರ್ಸಲ್ಲಿ. ಆಮೇಲೆ ಆಮೇಲೆ ಬರ್ತಾ ಬರ್ತಾ ನಾವು ಹೆಂಗಾದ್ರು ಮಾಡಿ ಕ್ರಮೇಣ ಕಡಿಮೆ ಮಾಡಲೇಬೇಕು. ಪೇರೆಂಟ್ಸ್ ಆದರೂ ಅದ್ರ ಬಗ್ಗೆ ತುಂಬ ಸೇಫ್ ನಾವು ನೋಡಲೇಬೇಕಾಗುತ್ತೆ. ಯಾಕಂದರೆ ಮಕ್ಳ ಕಣ್ಣು ಹಾಳಾಯಿತು ಅಂದರೆ ಫ್ಯೂಚರಲ್ಲಿ ನಾವೇನೂ ಮಾಡೋಕ್ಕಾಗೋದಿಲ್ಲ. ಸೊ ಆದಷ್ಟು ಇವಾಗಿಂದಲೇ ಸೇಫ್ಟಿ ಮೆಷರ್ಸ್ ತೊಗೊಳ್ಳೋದು ತುಂಬ ಒಳ್ಳೆಯದು. ಫೋನ್ ಕೊಡಿ, ಬೇಡ ಅಂತಲ್ಲ, ಬಟ್ ಆದಷ್ಟು ಲಿಮಿಟಲ್ಲಿ ಕೊಡಿ. ಅದೇ ಫೋನ್ ಜಾಸ್ತಿ ನೋಡಿ ನೋಡಿ ಅವ್ರದ್ದು ಮೈಂಡ್ ಫುಲ್ಲು ಬ್ಲ್ಯಾಂಕ್ ಆಗಿಬಿಡುತ್ತೆ. ಮತ್ತು ಜಾಸ್ತಿ ಫೋನ್ ಅಡಿಕ್ಷನ್ ಆಯಿತು ಅಂತಂದರೆ ಬೆಳವಣಿಗೆ, ಬುದ್ಧಿ ಬೆಳವಣಿಗೆ ತುಂಬ ಕಡಿಮೆ ಆಗುತ್ತೆ. ತುಂಬಾ ಒಂಥರ ಹೇಗಾಗುತ್ತೆ ಅಂದರೆ ಕಣ್ಣು ಶಾರ್ಪ್ನೆಸ್ ಕಡಿಮೆ ಆಗುತ್ತೆ, ಬ್ರೈಟ್ನೆಸ್ ಕಡಿಮೆ ಆಗುತ್ತೆ. ಅವರ ಒಂದು ಮೆಂಟಲ್ ಪ್ರೆಷರ್ ಏನಿರುತ್ತೆ, ಮೆಂಟಲ್ ಸ್ಥಿತಿ ಅದು ಕಂಪ್ಲೀಟಾಗಿ ಡಲ್ ಆಗಿಬಿಡುತ್ತೆ. ಸೊ ಆದಷ್ಟು ಫೋನ್ ಅವಾಯ್ಡ್ ಮಾಡಿಸಿ. ಸೊ ನಾನು ನನ್ನ ಮಗಳು ಸೇರ್ಕೊಂಡು ಕಬಾಬ್ ಕಲಸಿ ಒಂದು ಸೈಡಿಗೆ ಇಡ್ತಾ ಇದ್ದೀವಿ. ಇದ್ರ ಜೊತೆ ತಿಳಿ ಸಾಂಬಾರು ಅಂತ ಹೇಳಿದ್ನಲ್ವ, ಸೊ ತಿಳಿ ಸಾಂಬಾರು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ.
ತಿಳಿ ಸಾಂಬಾರು ಎಲ್ಲರ ಮನೇಲೂ ಕಾಮನಾಗಿ ಮಾಡ್ತಾರೆ, ತುಂಬ ಸಿಂಪಲ್ಲಾಗಿ. ನಾನು ಸೇಮ್ ಹಾಗೆ ಮಾಡ್ತಾಯಿದ್ದೀನಿ. ಇದಕ್ಕೇನಿಲ್ಲ, ತೊಗರಿಬೇಳೆ ಎರಡು ಇಡಿ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಟೊಮ್ಯಾಟೊ ಸಣ್ಣದಾಗಿ ಚಾಪ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಮತ್ತು ನೀರು, ಕರಿಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ಫುಲ್ಲು ನೀಟಾಗಿ ಬೇಯಿಸ್ಕೋಬೇಕು. ಹೆಂಗೆ ಅಂದರೆ ಫುಲ್ ನೈಸ್ ಆಗಬೇಕು, ಮಸ್ತ್ಕೋಬೇಕು. ನಾವು ಮಸ್ತಾಗ ಬೇಳೆನ ಕಂಪ್ಲೀಟಾಗಿ ಬೆಂದಿರಬೇಕು, ಆ ಥರ ಬೇಯಿಸ್ಕೋಬೇಕು. ನಾಲ್ಕರಿಂದ ಐದು ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕು, ಅಂಗಡಿ ಬೇಳೆ ಬೇಗ ಬೆಂದುಬಿಡುತ್ತೆ. ಸೊ ನಾನು ಇದನ್ನು ಈ ರೀತಿ ಎಲ್ಲನೂ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಬೇಯಕ್ಕೆ ಇಡ್ತಾಯಿದ್ದೀನಿ. ಇದೊಂದು ಸ್ವಲ್ಪ ರೆಡಿ ಆಗೋಷ್ಟೊತ್ತಿಗೆ ಕಬಾಬ್ಗೆ ಗ್ರೀನ್ ಚಟ್ನಿ ಬೇಕಲ್ವ, ಸೊ ಗ್ರೀನ್ ಚಟ್ನಿ ಅಂದರೆ ಕಬಾಬ್ ತಿನ್ನೋಕೆ ಅಷ್ಟು ಟೇಸ್ಟಿ ಅನ್ಸೋದಿಲ್ಲ. ಸೊ ಗ್ರೀನ್ ಚಟ್ನಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಗ್ರೀನ್ ಚಟ್ನಿ ತುಂಬ ಈಸಿಯಾಗಿ ಮನೇಲೇ ಮಾಡ್ಕೋಬೋದು. ಅದಕ್ಕೆ ಕಮ್ಮಿ ಇಂಗ್ರೀಡಿಯೆಂಟು, ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಆಪ್ಷನಲ್ಲು, ಮತ್ತು ಹುಣಸೆಹಣ್ಣು, ಉಪ್ಪು, ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೊಂಡ್ರೆ ಗ್ರೀನ್ ಚಟ್ನಿ ಕೂಡ ರೆಡಿ ಆಗುತ್ತೆ. ಜೊತೆಗೆ ನೋಡಿ ಬೇಳೆ ನಾನು ಹೇಳಿದ್ನಲ್ಲ, ಈ ಥರ ಕಂಪ್ಲೀಟಾಗಿ ಬೆಂದಿರಬೇಕು. ನಾವು ಇದನ್ನ ನೀಟಾಗಿ ಮ್ಯಾಶ್ ಮಾಡ್ಕೊಳ್ಳಿ, ಅಥವಾ ಮಸಿಯೋದ್ರಲ್ಲಿ ಮಸ್ಕೋಬೋದು, ಬೇಳೆ ಮಸಿಯೋ ಕಡ್ಡಿ ಇರುತ್ತೆ ಅದರಲ್ಲಿ. ಇಲ್ಲಾಂತಂದರೆ ಈ ಥರ ವಿಸ್ಕರಲ್ಲಿ ಕೂಡ ನೀವು ನೀಟಾಗಿ ಬೀಟ್ ಮಾಡಿಕೊಂಡು ಇದನ್ನು ರೆಡಿ ಮಾಡ್ಕೋಬೋದು. ಇದಕ್ಕೆ ಈಗ ಒಗ್ಗರಣೆಗೆ ನಾನು ತುಂಬ ಸಿಂಪಲಾಗಿ ಒಗ್ಗರಣೆ ಕೊಡ್ತಾಯಿರೋದು. ಒಗ್ಗರಣೆಗೆ ಏನು ಜಾಸ್ತಿ ಏನು ಹಾಕೋಕ್ಕೆ ಹೋಗ್ತಾಯಿಲ್ಲ. ಎರಡು ಸ್ಪೂನ್ ಎಣ್ಣೆ, ಎಣ್ಣೆ ಚೆನ್ನಾಗಿ ಕಾಯಕ್ಕೆ ಬಿಡಿ. ಸೊ ಕಾದ್ಮೇಲೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಇದನ್ನ ನೀಟಾಗಿ ಫ್ರೈ ಆಗಕ್ಕೆ ಬಿಟ್ಬಿಡಿ. ಅಂದರೆ ಒಗ್ಗರಣೆ ನೀಟಾಗಿ ಚಿಟ್ಪಟ್ ಚಿಟ್ಪಟ್ ಅಂತ ಅನ್ನಬೇಕು. ಅದಾದಮೇಲೆ ಹುಣಸೆ ರಸ, ಹುಣಸೆ ರಸನ ಈ ಎಣ್ಣೆಗೆ ಹಾಕಿ ನೀಟಾಗಿ ಬಾಯ್ಲ್ ಆಗಕ್ಕೆ ಬಿಡಬೇಕು. ಹುಣಸೆ ರಸದಲ್ಲಿರೋ ಹಸಿ ಅಂಶ ಏನಿರುತ್ತಲ್ವ ಅದೆಲ್ಲ ಕಂಪ್ಲೀಟಾಗಿ ಕಮ್ಮಿ ಆಗಬೇಕು. ಸೊ ಸಿಮ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ನೀಟಾಗಿ ಇದನ್ನ ಬಾಯ್ಲ್ ಆಗೋದಕ್ಕೆ ಬಿಟ್ಬಿಡಿ. ಇದು ಬಾಯ್ಲ್ ಆಗೋ ಅಷ್ಟೊತ್ತಿಗೆ ಒಂದು ಕಡೆ ಕಬಾಬ್ ಹಾಕೋದಕ್ಕೆ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಕಬಾಬ್ ಈಗಲೇ ಏನಕ್ಕೆ ಹಾಕೋತಾ ಇದ್ದೀನಿ ಅಂದರೆ, ಫಸ್ಟು ಒಂದು ಬ್ಯಾಚ್ನ ನಾವು ನೀಟಾಗಿ ಫ್ರೈ ಮಾಡ್ಕೊಬಿಡ್ಬೇಕು. ಅಂತಂದರೆ ಫ ಕೆಲವ್ರು ಏನು ಮಾಡ್ತಾರೆ, ಒಟ್ಟಿಗೆ ಹಾಕಿ ತೆಗೆದುಬಿಡ್ತಾರೆ, ಡಬಲ್ ಟೈಮ್ ಫ್ರೈ ಮಾಡಲ್ಲ. ನಾನು ಇಲ್ಲಿ ಡಬಲ್ ಟೈಮ್ ಫ್ರೈ ಮಾಡ್ತಾಯಿದ್ದೀನಿ. ಡಬಲ್ ಟೈಮ್ ಫ್ರೈ ಮಾಡೋದ್ರಿಂದ ಟೇಸ್ಟು ತುಂಬ ಕ್ರಿಸ್ಪಿಯಾಗಿರುತ್ತೆ, ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ಫಸ್ಟ್ ಈ ಥರ ಹಾಕ್ಕೊಂಡು ಕಬಾಬ್ನ ನೀಟಾಗಿ ಫ್ರೈ ಮಾಡಿಕೊಂಡು ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಕುಕ್ ಮಾಡಿಕೊಂಡ್ರೆ ಸಾಕು. ಕುಕ್ ಮಾಡ್ಕೊಂಡು ತೆಗೆದುಬಿಡಿ. ಮತ್ತು ಊಟಕ್ಕೆ ಕೊಡುವಾಗ ಮತ್ತೆ ನಾನು ರೀಫ್ರೈ ಮಾಡ್ಕೋತೀನಿ. ಅವಾಗ ಏನಾಗುತ್ತೆ, ಕ್ರಿಸ್ಪಿನೆಸ್ಸು ಚೆನ್ನಾಗಿರುತ್ತೆ, ಜಾಸ್ತಿ ಬೇಗ ಮೆತ್ತಗೆ ಕೂಡ ಆಗೋದಿಲ್ಲ ಕಬಾಬು. ಕಬಾಬ್ ಕೂಡ ನೀಟಾಗಿ ಫ್ರೈ ಆಗ್ತಾಯಿದೆ. ಜೊತೆಗೆ ಈ ಕಡೆ ಹುಣಸೆಹಣ್ಣು ಕೂಡ ನೀಟಾಗಿ ಬೆಂದಿತ್ತು, ಅಂದರೆ ಹಸಿವ ಅಂಶ ಎಲ್ಲ ಹೋಗಿತ್ತು. ಇವಾಗ ತೊಗರಿಬೇಳೆ ಏನು ರುಬ್ ಬೇಯಿಸ್ಕೊಂಡಿದ್ನಲ್ವ ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟು ಅದಕ್ಕೆ ಹಾಕ್ಕೊಳ್ಳಿ. ಈಗ ಈ ಟೈಮಲ್ಲಿ ಉಪ್ಪು ಮತ್ತು ಪೆಪ್ಪರ್ ಪೌಡರ್, ಆಮೇಲೆ ಧನಿಯಾ ಧನಿಯಾ ಅಲ್ಲ ಸಾರಿ ಜೀರಿಗೆ ಪುಡಿ, ಇವೆರಡನ್ನೂ ಹುರ್ಕೊಂಡಿದ್ವಲ್ಲ ಅದನ್ನು ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈ ರಸನೂ ಅಂದರೆ ಈ ತಿಳಿಸಾರು ಕೋಲ್ಡು ಶೀತ ಇರೋರಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಟ್ರೈ ಮಾಡಿ ನೋಡಿ. ನಾನು ಇಲ್ಲಿ ಕಬಾಬ್ ಹಾಕ್ತಾಯಿದ್ದೀನಿ. ಜೊತೆಗೆ ನನ್ನ ಹಸ್ಬೆಂಡ್ ಬಂದುಬಿಟ್ಟು ಕೂಡ ಅವರು ಕೂಡ ಸುಮ್ಮನೆ ತಮಾಷೆಗೆ ರೇಗಿಸ್ಕೊಂಡು ಹಿಂಗೆ ಮಾಡೋದು ತಿಳಿಸಾರು, ಪೆಪ್ಪರ್ನ ಕುಟ್ಟಾಕಬೇಕು, ನೀನು ಪೌಡ್ರ್ ಮಾಡಾಕಿದ್ಯಾ ಅಂತ ಅಂದ್ಬಿಟ್ಟು ಕುಟ್ಕೊಡ್ತಾಯಿದ್ದಾರೆ. ಅವ್ರಿಗೆ ಈ ಥರ ನಾನು ಅಡುಗೆ ಮಾಡುವಾಗ ರೆಗ್ಯುಲರಾಗಿ ಅವ್ರು ಅಡುಗೆ ಮನೆಗೆಲ್ಲ ಬರೋಕ್ಕೆ ಹೋಗೋದಿಲ್ಲ. ಯಾವಾಗಾದ್ರು ತುಂಬ ಟೈಮ್ ಇದೆ ಮಾತಾಡಿಕೊಂಡು ಇಬ್ರಿಗೂ ಟೈಮ್ ಕೊಟ್ಕೋಬೇಕು ಅಂತ ಅನ್ನಿಸ್ದಾಗ ಏನಾದ್ರು ಅಡುಗೆ ಮಾಡ್ತಿದ್ರೆ ಮಾಡ್ತಿದ್ರೆ ಬರೋದು, ಏನು ಮಾಡ್ತಿದ್ಯಮ್ಮ ಅಂತ ಕೇಳೋದು, ಹೆಲ್ಪ್ ಮಾಡೋದು, ಈ ಥರ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಕ್ಚುಲಿ ಫೋನಲ್ಲಿ ಸಾಂಗ್ ಪ್ಲೇ ಆಗ್ತಾಯಿತ್ತು, ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ ಕಾನ್ವರ್ಸೇಷನ್ನ. ನಮಗೆ ಅಂತ ಸಿಗೋ ಕ್ವಾಲಿಟಿ ಟೈಮೇ ಆಫ್ಟರ್ ಸಿಕ್ಸ್ ಓ ಕ್ಲಾಕು. ಅಂದರೆ ಇಬ್ಬರು ಡ್ಯೂಟಿಗೆ ಹೋಗೋದ್ರಿಂದ ಬೆಳಿಗ್ಗೆ ಇಬ್ಬರು ಎದ್ದು ಡ್ಯೂಟಿಗೆ ಹೋಗು, ಡ್ಯೂಟಿ ಅವ್ರ ಕೆಲಸದಲ್ಲಿ ಅವ್ರು ತೊಡ್ಕೋತಾರೆ, ನನ್ನ ಕೆಲಸದಲ್ಲಿ ನಾನು ಬ್ಯುಸಿ ಆಗಿಬಿಡ್ತೀನಿ. ಸೊ ಮನೆಗೆ ಬಂದಮೇಲೆ ಅಡುಗೆ ಮಾಡೋ ಟೈಮಲ್ಲಾಗಲಿ, ಇನ್ನೂ ಚಿಕ್ಕ ಸಣ್ಣ ಪುಟ್ಟ ಕೆಲಸ ಮಾಡೋದ್ರ ಮುಖಾಂತರ ನಮ್ಮಿಬ್ಬರು ಕ್ವಾಲಿಟಿ ಟೈಮ್ ನಾವು ಸ್ಪೆಂಡ್ ಈ ರೀತಿ ನಾವು ಸ್ಪೆಂಡ್ ಮಾಡ್ತೀವಿ. ಯಾರಿಗೆಲ್ಲ ಈ ನನ್ನ ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ನನ್ನ ಹಾಕ್ತಿರೋ ಡೈಲಿ ವೀಡಿಯೋಸ್ ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾಯಿದೆ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much. ಇನ್ನೂ ಆದಷ್ಟು ಬೇಗ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ರೀಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ ಆಗುತ್ತೆ. ಯಾರಿಗೆಲ್ಲ ಈ ನನ್ನ ವೀಡಿಯೋಸ್ ಇಷ್ಟ ಆಗ್ತಾಯಿದೆ ದಯವಿಟ್ಟು ಒಂದು ಲೈಕ್ ಮಾಡಿ, ಜೊತೆಗೆ ಕಮೆಂಟ್ ಮಾಡಿ, ಇಷ್ಟ ಆದಲ್ಲಿ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye bye.